ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು! ಮಕ್ಕಳ ಶಿಕ್ಷಣ ಹಕ್ಕುಗಳನ್ನು ನಾಶ ಮಾಡುತ್ತಿರುವ ಚಿಟ್ಟಕ್ಕಿ ಶಾಲೆಗೆ, ಮಕ್ಕಳ ಶಿಕ್ಷಣ ಹಕ್ಕು ಕಾಯ್ದೆಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ಚಿಟ್ಟಕ್ಕಿ ಶಾಲೆಗೆ ಧಿಕ್ಕಾರ, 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 ಧಿಕ್ಕಾರ!
ಮಾನ್ಯ ಶಿಕ್ಷಣ ಸಚಿವರೇ, ಧಿಕ್ಕಾರ ಕೂಗುತ್ತಿರುವ ಪೋಷಕರ ಧ್ವನಿಯನ್ನು ನೀವು ಕೇಳಿಸಿಕೊಂಡಿದ್ದೀರಾ ಅಂದುಕೊಂಡಿದ್ದೇವೆ. ಮಕ್ಕಳ ಪೋಷಕರು ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿ ಕುಂಬಳೂರು ಗ್ರಾಮದಲ್ಲಿರ್ತಕ್ಕಂಥ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಏಕಾಏಕಿಯಾಗಿ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯವರು ತಮ್ಮ ಒಂದು ಶಾಲಾ ಶುಲ್ಕವನ್ನು 45%ರಷ್ಟು ಏರಿಕೆ ಮಾಡಿದ್ದಾರೆ. ಇದರಿಂದ ಗ್ರಾಮೀಣ ಭಾಗದ ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬದವರಿಗೆ ಇದು ಹೊರೆಯಾಗುತ್ತಿದೆ. ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಬೇಕಾಗಿರುವ ವಿದ್ಯಾ ದೇವಾಲಯಗಳು ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿವೆ. ಪೋಷಕರ ನೂರಾರು ಕನಸುಗಳು ನುಚ್ಚು ನೂರು ಮಾಡುತ್ತಿವೆ. ಮನಸ್ಸಿಗೆ ಬಂದ ಹಾಗೆ ಶುಲ್ಕವನ್ನು ಏರಿಕೆ ಮಾಡಿಕೊಂಡು ಪೋಷಕರ ಸಂಕಷ್ಟಕ್ಕೆ ಕಾರಣವಾಗಿವೆ. ಖಾಸಗಿ ಶಾಲೆಗಳ ವಿಚಾರದಲ್ಲಿ ಶಿಕ್ಷಣ ಇಲಾಖೆ ಕೂಡ ದಿವ್ಯ ನಿರ್ಲಕ್ಷ್ಯ ತೋರುತ್ತಿರುವುದು. ಈಗ ಶುಲ್ಕ ಪಟ್ಟಿ ನೀಡುವಂತೆ ಪೋಷಕರು ಹಾಗೂ ಶಿಕ್ಷಣ ಇಲಾಖೆ ಕೇಳಿದರೂ ಖಾಸಗಿ ಶಾಲೆಗಳು ಕ್ಯಾರೆ ಅನ್ನುತ್ತಿಲ್ಲ. ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯವರು ಶಾಲಾ ಆರಂಭದ ದಿನದಲ್ಲಿ ಗ್ರಾಮೀಣ ಭಾಗದ ಬಡ ಹಾಗೂ ಮಧ್ಯಮ ವರ್ಗದ ರೈತರ ಮಕ್ಕಳ ಪೋಷಕರಿಗೆ, ನಾವು ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿಕೊಳ್ಳುತ್ತೇವೆ, 4 ವರ್ಷದವರೆಗೂ ಯಾವುದೇ ರೀತಿಯ ಶುಲ್ಕವನ್ನು ಏರಿಸುವುದಿಲ್ಲ ಎಂಬ ಭರವಸೆಯನ್ನು ನೀಡಿದ್ದರು. ಆದರೆ ಈ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯವರು ತಮ್ಮ ಮಾತಿಗೆ ಬದ್ಧವಾಗಿ ನಡೆದುಕೊಳ್ಳದೆ ಈ ಪೋಷಕರಿಗೆ ನೀಡಿದ ಭರವಸೆಯನ್ನು ಹುಸಿ ಮಾಡಿದ್ದಾರೆ. ಕೇವಲ 2 ವರ್ಷದಲ್ಲಿ 45%ರಷ್ಟು ಶಾಲಾ ಶುಲ್ಕವನ್ನು ಏರಿಸುವ ಮೂಲಕ ಮಕ್ಕಳ ಪೋಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಹೀಗಾಗಿ ಪೋಷಕರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಶುಲ್ಕ ವಿವರಗಳನ್ನು ಶಾಲೆಗಳಲ್ಲಿ ಅನೌನ್ಸ್ ಮಾಡಬೇಕು, ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು ಅಂತ ಕೇಳಿದೆ. ಆದರೆ ಈ ಚಿಟಕಿ ಇಂಟರ್ನ್ಯಾಷನಲ್ ಖಾಸಗಿ ಶಾಲೆ ಮಾತ್ರ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದೆ don't care ಎನ್ನುತ್ತಿವೆ. ಈ ಚಿಟಕಿ ಶಾಲೆಯ ಶುಲ್ಕ ಕಳ್ಳಾಟಕ್ಕೆ ಬ್ರೇಕ್ ಹಾಕುವಲ್ಲಿ ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಹರಿಹರದ ಶಿಕ್ಷಣ ಇಲಾಖೆ ಹೆಸರಿಗಷ್ಟೇ ಆದೇಶ ಮಾಡುತ್ತಿದೆ. ಶಿಕ್ಷಣ ಇಲಾಖೆಯ ಈ ಧೋರಣೆಗೆ ಪೋಷಕರು ಫುಲ್ ಗರಂ ಆಗಿದ್ದಾರೆ. ಈ ಚಿಟಕಿ ಇಂಟರ್ನ್ಯಾಷನಲ್ ಖಾಸಗಿ ಶಾಲೆಗಳು ಶುಲ್ಕದ ವಿವರವನ್ನು ಸ್ಟ್ಯಾಟಸ್ನಲ್ಲಿ ಅಪ್ಲೋಡ್ ಮಾಡಬೇಕು. ಎಷ್ಟು ಶುಲ್ಕ ಏರಿಕೆ ಮಾಡಿದ್ದೇವೆ, ಎಷ್ಟು ಟ್ಯೂಷನ್ ಫೀಸು, ಡೊನೇಷನ್ ಫೀಸು ಎಷ್ಟು ಅಂತ ಸಂಪೂರ್ಣವಾದ ವಿವರವನ್ನು ಈ ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಆದರೆ ಈ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯವರು ಈ ಯಾವುದೇ ವಿವರವನ್ನು ಈ ಒಂದು ಸ್ಟ್ಯಾಟಸ್ನಲ್ಲಿ ಅಪ್ಲೋಡ್ ಮಾಡಿರುವುದಿಲ್ಲ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪೋಷಕರು ಸಹ ಫುಲ್ ಗರಂ ಆಗಿದ್ದರು. ಈಗಾಗಲೇ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಯವರು ತಮ್ಮ ಶುಲ್ಕವನ್ನು ಏರಿಕೆ ಮಾಡಿಕೊಂಡು ದಾಖಲಾತಿ ಪ್ರಕ್ರಿಯೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಶುಲ್ಕ ಏರಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡುತ್ತಿಲ್ಲ ಹಾಗೂ ಶುಲ್ಕ ದರ ಪಟ್ಟಿಯನ್ನು ಶಾಲೆಗಳಲ್ಲಿ ಅಳವಡಿಸಿಕೊಂಡಿರುವುದಿಲ್ಲ. ಈಗ ಶಾಲಾ ಶಿಕ್ಷಣ ಇಲಾಖೆ ಚಾಟಿ ಬೀಸಬೇಕಾಗಿದ್ದು, ಕಡ್ಡಾಯ ಮಾಹಿತಿ ಹಾಕುವಂತೆ ಕೇಳಬೇಕಾಗಿದೆ. ಇಲಾಖೆಯ ಸ್ಟ್ಯಾಟಸ್ನಲ್ಲಿ ಹಾಗೂ ಶಾಲೆಗಳ ನೋಟಿಸ್ ಬೋರ್ಡ್ಗಳಲ್ಲಿ ಶುಲ್ಕದ ಪಟ್ಟಿಯನ್ನು ಅಳವಡಿಸುವಂತೆ ಸೂಚನೆ ನೀಡಬೇಕಾಗಿದೆ. ಜೊತೆಗೆ ಇನ್ನು ಮುಂದೆ ಈ ಚಿಟಕಿ ಇಂಟರ್ನ್ಯಾಷನಲ್ ಶಾಲೆಗಳು ಶಾಲಾ ದಾಖಲಾತಿಯ ವೇಳೆ ವಿದ್ಯಾರ್ಥಿ ಹಾಗೂ ಪೋಷಕರನ್ನು ಪರೀಕ್ಷೆ ಹಾಗೂ ಸಂದರ್ಶನ ನಡೆಸುವಂತಿಲ್ಲ ಎಂಬ ಎಚ್ಚರಿಕೆಯನ್ನು ನೀಡಬೇಕಾಗಿದೆ. ಈಗಾಗಲೇ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಶಾಲೆಗಳ ಆರಂಭಕ್ಕೂ ಮುನ್ನವೇ ಖಾಸಗಿ ಶಾಲೆಗಳು ಶುಲ್ಕ ಏರಿಕೆ ಮಾಡಿಕೊಂಡು ದಾಖಲಾತಿ ಶುರು ಮಾಡಿಕೊಂಡಿದ್ದಾರೆ. ಶುಲ್ಕ ಏರಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ಪೋಷಕರಿಗೆ ನೀಡುತ್ತಿಲ್ಲ ಹಾಗೂ ಶುಲ್ಕ ದರ ಪಟ್ಟಿಯನ್ನು ಶಾಲೆಗಳಲ್ಲಿ ಅಳವಡಿಸಿಲ್ಲ. ಇದಕ್ಕೆ ಕ್ಷೇತ್ರ ಶಿಕ್ಷಣ ಇಲಾಖೆ ಕೂಡಲೇ ಕಡಿವಾಣ ಹಾಕಬೇಕು. ಆದರೆ ಆ ಕೆಲಸವನ್ನು ಹರಿಹರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಆಗುತ್ತಿಲ್ಲ.
ಹೀಗಾಗಿ ಶಾಲೆಗಳ ನೋಟಿಸ್ ಬೋರ್ಡ್ಗಳಲ್ಲಿ ಶುಲ್ಕದ ಪಟ್ಟಿಯನ್ನು ಅಳವಡಿಸುವಂತೆ ಪೋಷಕರಿಂದ ಒತ್ತಾಯ ಕೇಳಿಬಂದಿದೆ. ಮಾಹಿತಿ ಹಾಕದ ಶಾಲೆಗಳ ವಿರುದ್ಧ ಶಿಕ್ಷಣ ಇಲಾಖೆ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯವೂ ಕೇಳಿಬಂದಿದೆ.
ಬೇಕೇ ಬೇಕು, ಬೇಕೇ ಬೇಕು. ಮಕ್ಕಳ ಶಿಕ್ಷಣ ಹಕ್ಕುಗಳನ್ನು ನಾಶ ಮಾಡುತ್ತಿರುವ ಚಿಟ್ಟಕ್ಕಿ ಶಾಲೆಗೆ, ಮಕ್ಕಳ ಶಿಕ್ಷಣ ಹಕ್ಕು ಕಾಯ್ದೆಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ಚಿಟ್ಟಕ್ಕಿ ಶಾಲೆಗೆ ಧಿಕ್ಕಾರ, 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 ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ರಿ ಪ್ರಿನ್ಸಿಪಲ್ ಮೇಡಮ್, ಬರ್ರಿ ಎದುರಿಗೆ ಬರ್ರಿ. ನಾನು ನಿಮಗೆ ಒಳ್ಳೇದನ್ನ ಕೊಡ್ತಾ ಇದ್ದೀನಿ. ನಾನು ಈಗಲೂ ನಿಮಗೆ ಬದ್ಧವಾಗಿ ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಮೇಷ ಈಗೇನ್ ಪೇರೆಂಟ್ಗಳು ಬಂದಿದ್ದಾರೆ, ಟೀಚರ್ ಯಾರು ಪೇರೆಂಟ್ಗಳು ಬಂದಿದ್ದಾರೆ, ಇದರಲ್ಲಿ ಒಂದು ಕಂಪ್ಯಾರಿಸನ್ ಮಾಡಿ. ಕಡು ಬಡವರು ಯಾರಿದ್ದಾರೆ, ಬಡ ರೈತರು ಯಾರಿದ್ದಾರೆ?
ನಮ್ಮ ಭಾನುವಳ್ಳಿ ಹಳ್ಳಿಯಲ್ಲಿ 30 ಮಕ್ಕಳಿದಾವೆ. ಸುತ್ತಮುತ್ತ ಏರಿಯಾದಲ್ಲಿ ಮ್ಯಾಕ್ಸಿಮಮ್ ಅಂದರೆ 640 ಮಕ್ಕಳು ಸೇರಿದಾವೆ. ಇದು ಖಾಸಗಿ ಶಾಲೆ. ಒಂದೇ ಸಾರಿಗೆ ಯಾವುದೇ ಪೋಷಕರ ಮೀಟಿಂಗೂ ಕರೆದಿಲ್ಲ, ಇದು ನೋಟಿಸ್ ಬೋರ್ಡ್ಗೂ ಯಾವುದೂ ಮೆನ್ಷನ್ ಮಾಡಿಲ್ಲ. ಹಾಗಾಗಿ ಒಂದೇ ಸಾರಿಗೆ 45% ರೈಸ್ ಮಾಡಿದ್ದಾರೆ. ಅದನ್ನು ಕಣ್ಣೆ ಮಾಡಿ ಈಗ 4 ದಿನ ಆಯಿತು. ಮೊನ್ನೆ ನಾವು ಎಲ್ಲರೂ ಸೇರಿ ಬಂದಾಗ 29ನೇ ತಾರೀಕು ನಿಮಗೆ ಯಾವುದಕ್ಕೂ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆದರೂ ಇವತ್ತು ಬಗೆಹರಿಸ್ತಾ ಇಲ್ಲ. ಬರೀ ಅವರು ಸಬೂಬು ಹೇಳ್ತಾ ಇದನ್ನೇ ಮಾಡ್ತಾ ಇದ್ದಾರೆ.
ಕಳೆದ ಒಂದೂವರೆ ತಿಂಗಳ ಹಿಂದೆ ಚಿಟ್ಟಕ್ಕಿ ಶಾಲೆಯಲ್ಲಿ ಎಲ್ಲ ಮಕ್ಕಳದ್ದು ಶಾಲಾ ಫಲಿತಾಂಶ ಪ್ರಕಟಣೆ ಮಾಡಿದರು. ಆ ಪ್ರಕಟಣೆ ಮಾಡಿದ ದಿವಸ ನಾವು ಶಾಲಾ ಆಡಳಿತ ಮಂಡಳಿ ಅಂತ ಕುಮಾರ್ ಅವರು, ಪ್ರಿನ್ಸಿಪಾಲ್ ಅವರು ಸಮ್ಮುಖದಲ್ಲಿ ಈ ಫೀಸ್ ಜಾಸ್ತಿ ಆಗ್ತಿದೆ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಫೀಸ್ ಜಾಸ್ತಿ ಮಾಡ್ತಿದ್ದೀರಿ, ಏನಂತ ಎಷ್ಟು ಅಂತ ಮಾಡ್ತಿದ್ದೀರಿ, ಒಂದು ನಮ್ಗೆ ಮಾಹಿತಿ ಕೊಡ್ರಿ ಅಂತ. ಅದು ಹೇಳ್ತೀವಿ ನಿಮಗೆ, ಇನ್ನು 2 ದಿನದೊಳಗೆ ನಿಮಗೆ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀವಿ, ಪ್ರತಿ ಶಾಲಾವಾರು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ನಿಮ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ಸುಮಾರು ಈಗ ಒಂದೂವರೆ ತಿಂಗಳಾಯ್ತು. ಅಲ್ಲಿಂದ ಇಲ್ಲಿ ತನಕನೂ ಕೂಡ ಯಾವುದೇ ಒಂದು ಫೀಸ್ ಸ್ಟ್ರಕ್ಚರ್ ಬಗ್ಗೆ ಆಗಲಿ ಯಾವ ಪೋಷಕರು ಕೂಡ ಇವ್ರು ಮಾಹಿತಿ ಕೊಟ್ಟಿಲ್ಲ. ಸರ್ಕಾರ ಇತ್ತೀಚೆಗೆ ಒಂದು ಆದೇಶ ಹೊರಡಿಸಿದೆ, ಯಾವುದೇ ಖಾಸಗಿ ಶಾಲೆ ಆಗಲಿ ತಮ್ಮ ಶುಲ್ಕವನ್ನ ಹೆಚ್ಚಿಸಬೇಕಾದ್ರೆ ಅಥವಾ ಯಥಾಸ್ಥಿತಿಯನ್ನೇ ಮುಂದುವರ್ಸ್ಬೇಕಾದ್ರೆ ಶಾಲಾ ಪ್ರಕಟಣೆ ಒಳಗೆ ಓಡಿಸ್ಬೇಕು ಅಂತ ಹೇಳಿ ಹೇಳಿದೆ. ಇಲ್ಲಿ ಪ್ರಕಟಣೆನೂ ಇಲ್ಲ, ವಾಟ್ಸಪ್ ಗ್ರೂಪಲ್ಲೂ ಕೂಡ ಯಾವುದೇ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಬರೀ ಮೌಖಿಕವಾಗಿ ಹೇಳ್ತಿದ್ದಾರೆ ಪೋಷಕರಿಗೆ, ಫೀಸ್ ಅಷ್ಟಾಗ್ತಿದೆ ಇಷ್ಟಿದೆ ಅಂತ. ಆಯ್ತು, ನೀವು ಏನ್ ಹೇಳ್ತೀರೋ ನಾ ಅಥೆಂಟಿಕ್ ಆಗಿ ಕೊಡ್ರಿ. ಅಥೆಂಟಿಕ್ ಆಗಿ ಕೊಡ್ಲಿಲ್ಲ ನೀವು ಹೆಂಗ್ ಏರಿಸ್ತೀರಿ? ನೀವು ಯಾವ್ದಾವ್ದಕ್ಕೆ ಏರಿಸ್ತೀರಿ? ಒಂದು ಮಾಹಿತಿ ಬೇಕಲ್ಲ ಪೋಷಕರಿಗೆ. ಯಾಕೆ ನಮಗೆ ರೈಟ್ಸ್ ಇಲ್ಲ? ನಮ್ಮ ಮಕ್ಕಳನ್ನ ಶಾಲೆ ಕಳಿಸ್ತಾ ಅಂದಾಗ ಯಾವ್ದಾವ್ದಕ್ಕೆ ಫೀಸ್ನ ಹೈಕ್ ಮಾಡ್ತಿದ್ದೀರಿ, ಅದ್ರ ಮಾಹಿತಿ ಕೊಡ್ರಿ ಅಂತ ಕೇಳ್ತಾ ಇದ್ರೆ ಮಾಹಿತಿ ಕೊಡ್ತಾ ಇಲ್ಲ. ಬರೀ ಒಳ ಮಾತಾಡೋಣ ಅಂತಾರೆ. ಯಾಕೆ ಒಳ ಯಾಕೆ ಮಾತಾಡ್ಬೇಕು? ಮಾತಾಡ್ರಿ, ಇಲ್ಲೇ ನೇರವಾಗಿ ಮಾತಾಡಿ. ಕಳೆದ ಬಾರಿ ಎಷ್ಟಿತ್ತು ಫೀಸು, ಈ ಬಾರಿ ಎಷ್ಟು ರೈಸ್ ಮಾಡ್ತಾ ಇದೀರಿ, ಮಾಹಿತಿ ಕೊಡ್ರಿ ಅಂದ್ರೆ ಮಾಹಿತಿನೂ ಕೊಡ್ತಾ ಇಲ್ಲ. ಈಗ BRC ಒಬ್ರು ಬಂದಿದ್ದಾರೆ, ಈ ಭಾಗದ BRC ಅಂತ ಸರ್ಕಾರಿ ನೌಕರವರು. ಈ ಖಾಸಗಿ ಶಾಲೆಯನ್ನ ಅವ್ರ ಕಂಟ್ರೋಲ್ ಇದೆ, ಸರ್ಕಾರ ಕಂಟ್ರೋಲ್ ಒಳಗೆ. ಆ BRC ಅವ್ರು ಹೇಳ್ತಿದ್ದಾರೆ ಬರೀ ಒಳ ಮಾತಾಡೋಂತ. ಅಲ್ರಿ, ನೀವು ಸರ್ಕಾರ ಪರವಾಗಿ ಬಂದಿರ, ಖಾಸಗಿ ಶಾಲೆ ಪರವಾಗಿ ಮಾತಾಡ ಇಲ್ರಿ, ನಿಮ್ ಪರವಾಗಿ ಆಯ್ತು, ನಮ್ಮ ಪರವಾಗಿ ಇರ್ತೀರಿ ನೀವು. ಸರ್ಕಾರಿ ಈ ಏನು ಖಾಸಗಿ ಶಾಲೆ ಇದೆಯಲ್ಲ, ಚಿಟ್ಟಕ್ಕಿ ಇಂಟರ್ನ್ಯಾಷನಲ್ ಸ್ಕೂಲು, ಈ ಶಾಲೆ ಫೀಸನ್ನ ಎಷ್ಟು ಮಾಡಿದೆ, ಆ ಪ್ರಕಟಣೆ ಹೊರಡಿಸಿದೆಯಲ್ಲ, ಆ ಕಾಪಿ ತಗೊಂಬರ್ರಿ ಅಂದ್ರೆ ಆ ಕಾಪಿ ತಗೊಂಬಂದು ತೋರ್ಸ್ಲಿಕ್ಕೂ ತಯಾರಿಲ್ಲ. ಅಂದ್ರೆ ಈ BRC ಅವರು ಕೂಡ ಒಂದು ಹಂತದಲ್ಲಿ ಸರ್ಕಾರ ಕೂಡ ಈ ಖಾಸಗಿ ಶಾಲೆ ಜೊತೆ ಶಾಮೀಲಾಗಿದೆ. ನೋಡೋಣ, ಇದು ಈಗ ಇವತ್ತು ಬಂದಿದೆ, ಇವತ್ತು ಅಧಿಕೃತವಾಗಿ ಶಾಲೆ ಇವತ್ತು ಓಪನ್ ಆಗಿದೆ ರಾಜ್ಯಾದ್ಯಂತ. ಈ ಶಾಲೆಯಲ್ಲೂ ಕೂಡ ಈಗ ಓಪನ್ ಆಗಿದೆ. ಸುಮಾರು 20ರಿಂದ 25% ಅಷ್ಟೇ ಮಕ್ಕಳು ಬಂದಿರಬಹುದು. ಸುಮಾರು 640ಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಇವತ್ತು ಮಕ್ಕಳು ಬಂದಿಲ್ಲ ಅನ್ನೋ ಕಾರಣ ಪೋಷಕರಿಗೆ ಒಂದು ಬಹಳ ದೊಡ್ಡ ನೋವಿದೆ. ಇವತ್ತು ಶಾಲೆ ಸೇರಿಸ್ಬೇಕು ಅಂದ್ರೆ ಒಂದು ದೊಡ್ಡ ಹೊರೆ. ತಾನು ಉಂಡದನೋ ತಿಂದದನೋ ಗೊತ್ತಿಲ್ಲ, ತನ್ನ ಹೆಂಡತಿ ಉಂಡದಳೋ ಗೊತ್ತಿಲ್ಲ, ಏನಾಗಿದೆ ಅನ್ನೋ ಗೊತ್ತಿಲ್ಲ. ಮಕ್ಕಳನ್ನು ಓದಿಸ್ಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಇಂದ ಬಂದಿದ್ದಾರೆ. ಇವತ್ತು ಬಂದಿದ್ದಾವೆ ಮಕ್ಕಳು, ಕೆಲವರು ಬಂದಿದ್ದಾವೆ, ಕಳಿಸ್ಕೊಟ್ಟಿದ್ದಾವೆ, ಏನು ಹೇಳ್ತಾ ಇಲ್ಲ ಅವರು. ಹಾಗಾಗಿ ಇದು ಫೀ ಸ್ಟ್ರಕ್ಚರ್ ಬಗ್ಗೆ ಇಲ್ಲಿ ಅಧಿಕೃತವಾಗಿ ಹೊರಡಿಸ್ಬೇಕು. ಈ ವಿಚಾರವಾಗಿ BO ಅವ್ರ ಸಮ್ಮುಖದಲ್ಲೂ ಕೂಡ ಚರ್ಚೆ ಆಗಿದೆ. BO ಅವರು ಕೂಡ ಮಾತಾಡ್ತಾ ಇಲ್ಲ ಅಂದ್ರೆ ಇವರು ಕೂಡ ಈ ಏನು ಫೀಸ್ ಇದ್ರೊಳಗೆ ಮಾಫಿಯಾದೊಳಗೆ ಇವರು ಕೂಡ ನೇರ ಹೊಣೆಗಾರರು ಅಂತ ಹೇಳಿ ನಾನು ನೇರವಾಗಿ ಹೇಳ್ತೀನಿ. ನಾನು ಈ ಪೋಷಕರನ್ನ ಒಂಥರ ನಾಯಿಪಾಡಾಗಿ ಕಾಣ್ತಾ ಇದ್ದಾರೆ. ಇಲ್ಲೇ ಗೊತ್ತಾಗ್ತಿದೆಯಲ್ಲ ಸರ್, ಹೊರ ಕೂತಿರೋದು.
ಸರ್ಕಾರ ಪ್ರತಿ ವರ್ಷ ಪ್ರತಿಯೊಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಹ ಆಡಿಟ್ ರಿಪೋರ್ಟ್ ಅನ್ನು ಕೊಡಬೇಕು. ಅದರಲ್ಲಿ 23-24ನೇ ಸಾಲಿನಲ್ಲಿ ಆಡಿಟ್ ರಿಪೋರ್ಟ್ ಕೊಟ್ಟಿದ್ದಾರೆ. 24-25ನೇ ಸಾಲು ಅಂದ್ರೆ ಹೋದ ವರ್ಷದಲ್ಲಿ ಆಡಿಟ್ ರಿಪೋರ್ಟ್ ಇನ್ನೂ ಬಂದಿಲ್ಲ ನಮಗೆ. ಆಡಿಟ್ ರಿಪೋರ್ಟ್ ಬಂದ್ರೆ ಅಲ್ಲಿ ಇರುವಂತ ಸಿಬ್ಬಂದಿಗಳೆಷ್ಟು, ಅವ್ರಿಗೆ ವೇತನ ಎಷ್ಟು ಕೊಡ್ತಿದ್ದಾರೆ, ನಂತರ ಬರುವಂತದ್ದು ಇನ್ಕಮ್ ಎಷ್ಟು, ಅದರಲ್ಲಿ ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ಅನ್ನೋದನ್ನ ನಾವು ಫೀಸನ್ನ, ಈ ಟ್ಯೂಷನ್ ಫೀಸನ್ನ ಫಿಕ್ಸ್ ಮಾಡಿ ಕೊಡ್ತೇವೆ ಸರ್. ಬೋಧನಾ ಶುಲ್ಕ ಅನ್ನೋದೇನಿದೆಯಲ್ಲ ಅದು ಮತ್ತು ಪಠ್ಯ ಪುಸ್ತಕ ಕಟ್ಟುವಂತ ಹಣ ನಮ್ಮ ಸರ್ಕಾರದ ಹಣ ಆಗಿರುತ್ತೆ ಸರ್. ಅದರಲ್ಲಿ ಅದನ್ನೇ ಸಪರೇಟ್ ಆಗಿ ಇವರು ಫೀ ಕಲೆಕ್ಟ್ ಮಾಡಬೇಕು. ನಂತರ ಸರ್ಕಾರ ಕಟ್ಟೋದು ಅಷ್ಟೇ ಮಾತ್ರ. ಇವರು 23-24ನೇ ಸಾಲಿನ ಆಧಾರದ ಮೇಲೆ ನಾವು ಇನ್ನೂ ಆಡಿಟ್ ರಿಪೋರ್ಟ್ ಅನ್ನು 24-25 ಕೊಟ್ಟಿಲ್ಲ. ಆದರೂ ಸಹ 23-24ರ ಆಧಾರದ ಮೇಲೆ 24-25 ಈಗ ತಾತ್ಕಾಲಿಕವಾಗಿ ಇವ್ರಿಗೆ ಕೊಟ್ಟಿರ್ತೇವೆ. ಇವರು ಆಡಿಟ್ ರಿಪೋರ್ಟ್ ಕೊಟ್ಟ ಮೇಲೆ ಅದನ್ನು ಪರ್ಫೆಕ್ಟ್ ಆಗಿ ಅವ್ರಿಗೆ ಎಷ್ಟು ಫೀಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ತೇವೆ. ಇನ್ನೂ ಕೊಟ್ಟಿಲ್ಲ ಸರ್. 23-24ರಲ್ಲಿ ಏನು ಕೊಟ್ಟಿದ್ರು ಅದರ ಆಧಾರದ ಮೇಲೆ ಒಟ್ಟು ಮಕ್ಕಳ ಸಂಖ್ಯೆ 558 ಕೊಟ್ಟಿದ್ದಾರೆ. ಒಟ್ಟು ಸಿಬ್ಬಂದಿ ಸಂಖ್ಯೆ 67.
ಅವರಿಗೆ ಕೊಡುವಂತ ಒಟ್ಟು ವೇತನ 1,03,89,938. ಇದಕ್ಕೆ 30% CG ಇದೆ ಸರ್, ಸಾದಿಲ್ವಾರು. ಅದು ಸಹ 31,16,981 ಆಗುತ್ತೆ. ಒಟ್ಟು 1,35,06,919 ಆಗುತ್ತೆ ಸರ್. ಆ ಅಮೌಂಟ್ ಅನ್ನ 558 ಮಕ್ಕಳಿಗೆ ಡಿವೈಡ್ ಮಾಡಿದ್ರೆ 24,206 ರೂಪಾಯಿ ಇದು ಬೋಧನಾ ಶುಲ್ಕವಾಗಿ ಪರಿವರ್ತನೆ ಆಗುತ್ತೆ. ಪ್ರತಿ ಮಗುವಿನಿಂದ 24,206 ರೂಪಾಯಿ ತಗೊಳ್ಬೇಕು, ವಿತ್ ಟೆಕ್ಸ್ಟ್ ಬುಕ್ ಇಂದ ಎಕ್ಸ್ಟ್ರಾ ಬರುತ್ತೆ ಸರ್. ಇದು CG ಮತ್ತು ಸಿಬ್ಬಂದಿ ವೇತನ ಎಲ್ಲ ಸೇರಿ ಸರ್. ಇದೇ ರೀತಿ ಮಾಡಬೇಕು. ಇವರು 23-24ನೇ ಸಾಲಿನಲ್ಲಿ ಕೊಟ್ಟಂತ ಆಡಿಟ್ ರಿಪೋರ್ಟ್ ಇಲ್ಲಿದೆ. ಅದರ ಪ್ರಕಾರ ಇವರ ಆದಾಯ 2,23,26,200 ಇದೆ. ಅದರ ಪ್ರಕಾರ ಇವರು ಕೊಟ್ಟಿರೋ ಆಡಿಟ್ ನಲ್ಲಿ 86,48,180 ರೂಪಾಯಿ ಎಕ್ಸೆಸ್ ಖರ್ಚಾಗಿದೆ. ಅವರು ಎಕ್ಸೆಸ್ ಇನ್ಕಮ್ಗಿಂತ ಹೆಚ್ಚು ಎಕ್ಸ್ಪೆಂಡಿಚರ್ ಅನ್ನು ತೋರಿಸಿದ್ದಾರೆ. ಇದು 23-24.
ತೋರಿಸಿರೋದಲ್ಲ ಸರ್, ಆಗಿದೆ.
24 ಇಲ್ಲ, ಸತ್ಯ ಸರ್.
ಆಯ್ತು, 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 ಆಯ್ತು.
ಆಮೇಲೆ ಈ 24-25ರ ಆಡಿಟ್ ರಿಪೋರ್ಟ್ ಬಂದಿಲ್ಲ ಸರ್. ಇದು ಸರ್ಕಾರದ ಇರೋದು. ಇನ್ನು ಉಳಿದಂತೆ ನಮ್ಮ ಬೋಧನಾ ಶುಲ್ಕ ಮತ್ತು ಟೆಕ್ಸ್ಟ್ ಬುಕ್ ಇಂದ ಮಾತ್ರ ನಮಗೆ ಸಂಬಂಧ ಇರುತ್ತೆ ಹೊರತು.